ರೇಣುಕಾಸ್ವಾಮಿಯನ್ನ ಹೊಡೆದಿದ್ದು ನಿಜ, ಆದ್ರೆ ಕೊಂದಿಲ್ಲ. ಪೊಲೀಸರಿಗೆ ಸ್ವಇಚ್ಛಾ ಹೇಳಿಕೆಯನ್ನ ನೀಡಿದ್ದಾರೆ ನಟ darshan. ಪೊಲೀಸರ ಸ್ಟೇಟ್ಮೆಂಟ್ ಅಲ್ಲಿ ನಟ darshan ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿಗೆ ನಾನು ಸಿಟ್ಟಿನಲ್ಲಿ ಹೊಡೆದಿದ್ದು ನಿಜ ಅಂತೆ, ಆದ್ರೆ ರೇಣುಕಾಸ್ವಾಮಿಗೆ ಹೊಡೆದು ಶೆಡ್ನಿಂದ ನಾನು ಮನೆಗೆ ಹೊರಟಿದ್ದೇನೆ ಅಂತ ಹೇಳಿದ್ದಾರೆ. ಶೆಡ್ನಿಂದ ನೇರವಾಗಿ ಐಡಿಯಲ್ ಹೋಮ್ಸ್ ನ ನನ್ನ ಮನೆಗೆ ನಾನು ಹೋದೆ ಅಂತ darshan ಹೇಳಿದ್ದಾರೆ. ಸುಮಾರು 7:30 ಹೊತ್ತಿಗೆ ಪ್ರದೋಷನು ವಾಪಸ್ ಮನೆ ಹತ್ರ ಬಂದನಂತೆ. ರೇಣುಕಾಸ್ವಾಮಿ ಸತ್ತು ಹೋಗಿರೋ ವಿಚಾರವನ್ನ ದರ್ಶನ್ಗೆ ಪ್ರದೋಷ್ ತಿಳಿಸ್ತಾನಂತೆ. ಇನ್ನು ನಾನು ಬರುವಾಗ ಆತ ಚೆನ್ನಾಗಿದ್ದ, ಏನಾಯ್ತು ಅಂತ darshan ಕೇಳಿದ್ರಂತೆ. ಆಗ ಪ್ರದೋಷ್ ಶೆಡ್ ಬಳಿ ಹೋಗಿ ಬರ್ತೇನೆ ಅಂತ ಹೇಳಿದ್ರಂತೆ. ರೇಣುಕಾಸ್ವಾಮಿಗೆ ಹೊಡೆದಿದ್ದು ನಿಜ, ಆದ್ರೆ ಮೃತಪಟ್ಟಾಗ ನಾನು ಇರಲಿಲ್ಲ ಅಂತ ಪೊಲೀಸರು ಸಲ್ಲಿಸಿರುವ ಚಾರ್ಜ್ ಶೀಟ್ ನಲ್ಲಿ darshan ಹೇಳಿಕೆ ಈಗ ಎಲ್ಲವೂ ಕೂಡ ಉಲ್ಲೇಖ ಆಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಆದ್ರೆ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ darshan ಅವರ ಸ್ವ ಇಚ್ಛಾ ಹೇಳಿಕೆಗಳು ಸಲ್ಲಿಕೆಯಾಗಿದೆ, ಅವೆಲ್ಲವೂ ಕೂಡ ಉಲ್ಲೇಖ ಆಗಿದೆ. ಏನೇನು ವಿಚಾರ ಇದೆ ಗೊತ್ತಾ? ರೇಣುಕಾಸ್ವಾಮಿಯನ್ನ ಹೊಡೆದಿದ್ದು ನಿಜ, ಆದ್ರೆ ಕೊಂದಿಲ್ಲ ಅಂತ darshan ಹೇಳಿದ್ದಾರೆ. ಪೊಲೀಸರಿಗೆ ಸ್ವಇಚ್ಛಾ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಪೊಲೀಸರ ಸ್ಟೇಟ್ಮೆಂಟ್ ನಲ್ಲಿ ನಟ darshan ಅವರ ಸ್ಫೋಟಕ ಹೇಳಿಕೆಗಳೆಲ್ಲವೂ ಕೂಡ ಮೆನ್ಷನ್ ಆಗಿದೆ. ರೇಣುಕಾಸ್ವಾಮಿಗೆ ಸಿಟ್ಟಿನಲ್ಲಿ darshan ಹೊಡೆದಿದ್ದು ನಿಜ ಅಂತ ಒಪ್ಕೊಂಡಿದ್ದಾರೆ. ಆದ್ರೆ ರೇಣುಕಾಸ್ವಾಮಿಯನ್ನ ಹೊಡೆದು ಶೆಡ್ನಿಂದ ನಾನು ಮನೆಗೆ ಹೊರಟೆ, ಶೆಡ್ನಿಂದ ನೇರವಾಗಿ ಐಡಿಯಲ್ ಹೋಮ್ಸ್ ನ ನನ್ನ ಮನೆಗೆ ನಾನು ಹೋಗಿದ್ದೇನೆ. ಅದಾದ ಮೇಲೆ ಸುಮಾರು 7:30 ಹೊತ್ತಿಗೆ ಪ್ರದೋಷ, ಇದೇ ಕೊಲೆ ಪ್ರಕರಣದ ಆರೋಪಿ ಆಗಿರುವಂತಹ ಪ್ರದೋಷ್ ಕೂಡ ವಾಪಸ್ ಮನೆ ಹತ್ತಿರ ಬಂದ. ರೇಣುಕಾಸ್ವಾಮಿ ಸತ್ತು ಹೋಗಿರುವಂತಹ ವಿಚಾರವನ್ನ ನಟ ದರ್ಶನ್ಗೆ ಹೇಳಿದಾರಂತೆ. ಇವೆಲ್ಲ ಕೂಡ darshan ಅವರು ಹೇಳಿರುವಂತಹ ಹೇಳಿಕೆಗಳಾಗಿದೆ. ಇನ್ನು ಆತ ಮತ್ತೆ ನಾನು ಬರುವಾಗ ಚೆನ್ನಾಗಿದ್ದ, ಮುಂದೇನಾಯ್ತು ಅಂತ darshan ಪ್ರಶ್ನೆಯನ್ನ ಕೇಳ್ತಾರಂತೆ. ಆಗ ಪ್ರದೋಷ್ ಶೆಡ್ ಬಳಿ ಹೋಗಿ ಬರ್ತಾನಂತ ಹೋಗ್ತಾರಂತೆ. ಹೀಗಾಗಿ ರೇಣುಕಾಸ್ವಾಮಿಗೆ ಹೊಡೆದಿದ್ದು ನಿಜ, ಆದ್ರೆ ಆತ ಮೃತಪಟ್ಟಾಗ ನಾನು ಅಲ್ಲಿ ಇರ್ಲಿಲ್ಲ ಅಂತ ಪೊಲೀಸರು ಸಲ್ಲಿಸಿರುವಂತಹ 3991 ಪುಟಗಳ ಚಾರ್ಜ್ ಶೀಟ್ ನಲ್ಲಿ ನಟ darshan ಅವರ ಹೇಳಿಕೆ ಉಲ್ಲೇಖ ಆಗಿದೆ.
Darshan ಅವರು ರೇಣುಕಾ ಸ್ವಾಮಿಯನ್ನ ಹೊಡೆದಿದ್ದು ನಿಜ ಅಂತ ಒಪ್ಕೊಂಡಿದ್ದಾರೆ, ಆದ್ರೆ ನಾನು ಕೊಂದಿಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವೆಲ್ಲ darshan ಅವರ ಸ್ಫೋಟಕ ಸ್ವಇಚ್ಛಾ ಹೇಳಿಕೆಗಳು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆ.